ಈ ಪ್ರಶ್ನೆಗಳೆಲ್ಲ ಬಂದಾಗ ಹಿರಿಯರಿಗೆ ಒಂದ್ ರೀತಿ ಗಾಬರಿ ಆಗುತ್ತೆ, ಅಯ್ಯೋ ಎಂತ ಉತ್ತರ ಕೊಡೋದಪ್ಪ ಮಕ್ಕಳಿಗೆ. ಬಟ್ ಕೊಡಬೇಕು, ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಧರ್ಮದ ಮೇಲೆ ಅವ್ರಿಗೆ ನಂಬಿಕೆ ಹೊರಟೋಗ್ಬಿಡುತ್ತೆ. ನಮ್ಮ ಮಕ್ಕಳು ಕೇಳಿದ್ರು, ಕೃಷ್ಣ ಎಲ್ಲಿದ್ದಾನೆ? ಕೃಷ್ಣ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡಿದೀವ? ಸರ್ವಂ ಕರ್ಷಯತಿ ಇತಿ ಕೃಷ್ಣ, ಎಲ್ಲರನ್ನ ಆಕರ್ಷಣೆ ಮಾಡಬಲ್ಲ ವ್ಯಕ್ತಿತ್ವ ಕೃಷ್ಣನದ್ದು. ಕೃಷ್ಣ ಮನುಷ್ಯನ ರೂಪ ಪಡ್ಕೊಂಡ ಅಷ್ಟೇ, ಆದ್ರೆ ಅವನ ತತ್ವ ಸರ್ವವ್ಯಾಪಿ, ಇವತ್ತಿಗೂ ಇದ್ದಾನೆ. ಎಲ್ಲಿದ್ದಾನೆ? ನನ್ನೊಳಗಡೆ ಇಲ್ವಾ? ಖಂಡಿತ ಇದ್ದಾನೆ. ಕೃಷ್ಣ ವಿಭೂತಿ ಯೋಗದಲ್ಲಿ ನಾನು ಎಲ್ಲೆಲ್ಲಿ ಇದ್ದೀನಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾನೆ. ಈಗ ಕೃಷ್ಣ ಏನ್ ಮಾಡ್ತಿದ್ದಾನೆ ಅನ್ನೋ ಪ್ರಶ್ನೆ. ಇವಾಗ ನೀವು ನನ್ನ ಮಾತು ಕೇಳ್ತಿದ್ದೀರಾ, ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ. ಈ ಟೈಮಲ್ಲಿ ಕೃಷ್ಣ ಏನ್ ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ? ಕೃಷ್ಣ ವೈಕುಂಠದಲ್ಲಿದ್ದಾನೆ. ವೈಕುಂಠ ಎಲ್ಲಿದೆ? ಗೂಗಲ್ ಮ್ಯಾಪಲ್ಲಿ ಸಿಗುತ್ತಾ? ಖಂಡಿತ ಸಿಗಲ್ಲ. ಕೃಷ್ಣ ನನ್ನ ಮನಸ್ಸಿಗೆ ಎಟಕ್ತಾನ? ನಾನು ಇವಾಗ ತಪಸ್ ಮಾಡಿದ್ರೆ will I get Krishna? Yes, of course ಸಿಗ್ತಾನೆ. ಈಗ ಇದಕ್ಕೆ ಒಂದು ಪರಿಹಾರ ಏನಪ್ಪಾ ಅಂತಂದ್ರೆ, ಇಲ್ಲಿ ದೀಪನ ನೀವು ಹಚ್ಚಿಟ್ಟಿದ್ದೀರಾ. ಈ ದೀಪ ಯಾರನ್ನ ನೋಡ್ತಿದೆ ಅಂದ್ರೆ, ಯಾರನ್ನ ನೋಡ್ತಿದೆ ಈ ದೀಪ? ಎಲ್ಲರನ್ನೂ ನೋಡ್ತಾ ಇದೆ ಅಲ್ವಾ? ಎಲ್ಲರನ್ನೂ ನೋಡುವ ಈ ದೀಪಕ್ಕೆ ಎಷ್ಟು ಶಕ್ತಿ ಅಂದ್ರೆ, ಸರ್ವವ್ಯಾಪಿಯಾದ ಕೃಷ್ಣ ಎಲ್ಲಿ ಇಲ್ಲ, ಅವನಿಲ್ಲದ ನಿವಾಸ ಸ್ಥಾನ ಯಾವುದು? ಎಲ್ಲದರಲ್ಲೂ ಇದ್ದಾನೆ. ಆದರೆ ಐದು ಸಾವಿರದ ನೂರ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಮನುಷ್ಯನ ರೂಪದಲ್ಲಿ ಕಾಣಿಸಿಕೊಂಡ, because ನೀವ್ ಇಷ್ಟಪಟ್ರಿ ಅಂತ ಮನುಷ್ಯನಾಗಿ ಬಂದಿದ್ದ ಅಷ್ಟೆ. ಈಗ ಮತ್ತೆ ಮನುಷ್ಯನಾಗಿ ನಾನು ಕೃಷ್ಣನ್ ಸಿಕ್ ಕೆಲವರು ಹೇಳ್ತಾರೆ ಕೃಷ್ಣನ್ ಜೊತೆ ಸೆಲ್ಫಿ ತಗೋಬೇಕು, ಶೇಕ್ ಹ್ಯಾಂಡ್ ಕೊಡ್ಬೇಕು. ಆ ಥರ ಆದ್ರೆ ದಯವಿಟ್ಟು ಈ ಕಲಿಯುಗದಲ್ಲಿ ಮುಗಿಯೋದ್ರೊಳಗಡೆ ಮತ್ತೆ ಅವನ ಅವತಾರ ಆಗುತ್ತೆ, ಅಲ್ಲಿ ತನಕ ವೆಯ್ಟ್ ಮಾಡಿ. ಇಲ್ಲ ನಾನು ಕೃಷ್ಣನ್ ಜೊತೆ ಕಾನ್ವರ್ಸೇಷನ್ ಮಾಡ್ಬೇಕು, ಫೋಟೋ ಗೀಟೋ ಏನೋ ಬೇಡ, ಶೇಕ್ ಹ್ಯಾಂಡ್ ಬೇಡ, ಖಂಡಿತ ತಪಸ್ ಮಾಡಿ, ಕೃಷ್ಣನ್ ದಕ್ತಾನೆ. ಕೃಷ್ಣನಂತೆ ಬದುಕಿದರೆ ಕೃಷ್ಣ ಸಿಗ್ತಾನೆ. ಕೃಷ್ಣ ಸಿಗೋದು ಅಂದ್ರೆ ಏನರ್ಥ? ಕೃಷ್ಣನನ್ನ ಮೀಟ್ ಮಾಡೋದು ಅಂದ್ರೆ ಏನರ್ಥ? ಕೃಷ್ಣ ತತ್ವದ ಜ್ಞಾನವನ್ನ ತಿಳ್ಕೊಳ್ಳೋದು. That is what it is all about. ಸರಿ, ಅರ್ಜುನನಿಗೆ ಸಿಕ್ಕಾಪಟ್ಟೆ ಆ, ಗರ್ವ ಬಂದ್ಬಿಡುತ್ತೆ. ಆಗ ನೋಡ್ತಾನೆ ಎದುರುಗಡೆ ದ್ರೋಣಾಚಾರ್ಯರು ಇರ್ತಾರೆ. ದ್ರೋಣಾಚಾರ್ಯರು ಅಂದ್ರೆ ಅರ್ಜುನನಿಗೆ ಅಷ್ಟು ಪ್ರೀತಿ. ಒಂದ್ಸತಿ ಇಬ್ರು ನದಿ ಹೋಗ್ತಾ ಇರ್ತಾರೆ, ಕೌರವರು ಪಾಂಡವರು ಹಡಗಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ತಮಾಷೆಗೆ ದ್ರೋಣಾಚಾರ್ಯರು ತನ್ನ ಶಿಷ್ಯನ ಆಗಿರುವಂತ ಅರ್ಜುನನ ಕೇಳ್ತಾರೆ, ನನ್ಗೋಸ್ಕರ ನೀನ್ ಏನ್ ಮಾಡ್ತೀಯ? ನಿನ್ಗೆಲ್ಲ ವಿದ್ಯೆ ಹೇಳ್ಕೊಟ್ಟೆ, ನಿನ್ಗೋಸ್ಕರ ಏಕಲವ್ಯನ ಬೆಟ್ಟು ತಗೊಂಡು ಪಾಪ ನನ್ನ ಹೆಗಲ ಮೇಲೆ ತಗೊಂಡೆ, ಇವತ್ತು ಇಡೀ ಜಗತ್ತು ಇನ್ ಮುಂದೆ ಬೈಯುತ್ತೆ, ಎಂತ ಅಯೋಗ್ಯ ಗುರು ಇವನು, ಒಬ್ಬ ಶಿಷ್ಯನ ಹತ್ರ ಬೆಟ್ಕ ಕಿತ್ಕೊಳ್ಳೋದ, ಗುರುದಕ್ಷಿಣೆಯಾಗಿ ಬೆಟ್ಟು ಬೇಕಾಗಿತ್ತ ಶಿಷ್ಯಂದು, ಎಲ್ಲ ನಿಂದನೆಗಳನ್ನ ನಿನಗೋಸ್ಕರ ಸಹಿಸ್ದೆ ಪಾರ್ಥ, ನನಗೋಸ್ಕರ ನೀನ್ ಏನಪ್ಪ ಮಾಡ್ತಿ? ಅದಕ್ಕೆ ಪಾರ್ಥ ಹೇಳ್ತಾನೆ, ಗುರುವರ್ಯ ನೀವ್ ಏನ್ ಕೇಳಿದ್ರು ನಿಮ್ಗೋಸ್ಕರ ಮಾಡ್ತೀನಿ.
ಹಾಗಾದ್ರೆ ಈ ಹರಿತಾ ಇರೋ ಈ ನದಿ ಒಳಗಡೆ ಜಂಪ್ ಮಾಡ್ತೀಯಾ? ಯೋಚನೆ ಮಾಡಲ್ಲ, ನೆಗ್ಯಕ್ಕೆ ಅಂತ ಹೋಗ್ತಾನೆ, ಆಗೋದಿಲ್ಲ. ಮತ್ತೆ ನೆಗ್ಯಕ್ಕೆ ಅಂತ ಪಾರ್ಥ ಹೋಗ್ತಾನೆ, ಆಗೋದಿಲ್ಲ. ಯಾಕೆಂದ್ರೆ ಹಿಂದೆಯಿಂದ ದ್ರೋಣಾಚಾರ್ಯರು ಗಟ್ಟಿಯಾಗಿ ಅವನ ಕೈಯನ್ನ ಹಿಡ್ಕೊಂಡಿರ್ತಾರೆ. ಯಾವುದೇ ಗುರು ತನ್ನ ಶಿಷ್ಯ ಪ್ರಾಣ ಕಳ್ಕೊಳ್ಳೋದಕ್ಕೆ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂತಹ ಗುರು ದ್ರೋಣಾಚಾರ್ಯರು ಎದುರುಗಡೆ ನಿಂತಿದ್ದಾರೆ. ಅವ್ರನ್ನ ಕೊಲ್ಬೇಕು ಅಂದ್ರೆ ಅರ್ಜುನನಿಗೆ ಎಷ್ಟು ಮನಸ್ಸಿನಲ್ಲಿ ಎಷ್ಟು ಗೊಂದಲ, ಎಷ್ಟು ನೋವು, ಎಷ್ಟು ಹತಾಶ ಭಾವ. ಛೇ, ನಾನು ಏನ್ ಮಾಡಕ್ ಹೊರಟಿದ್ದೀನಿ ಅಂತ ಹೇಳಿ ಈ ಕಡೆ ತಿರುಗಿ ನೋಡ್ತಾನೆ. ಆ ಕಡೆ ಭೀಷ್ಮರು ನಿಂತಿರ್ತಾರೆ. ಯಾರ ತೊಡೆಯ ಮೇಲೆ ತೊದಲು ಮಾತುಗಳನ್ನ ಅರ್ಜುನ ಆಡಿದ ಅಂತ ಭೀಷ್ಮರು ಅಲ್ಲಿ ನಿಂತಿರ್ತಾರೆ. ಅವರನ್ನ ನೋಡ್ಬಿಟ್ಟು ಇವರ ಎದೆಗೆ ಬಾಣ ಹಾಕೋದ, ಇದು ನನ್ನಿಂದ ಆಗಲ್ಲ ಅಂತ ಹೇಳಿ ಅಳ್ತಾ ಕಣ್ಮುಚ್ಕೊಂಡು ಈ ಕಡೆ ನೋಡ್ತಾನೆ. ಅಲ್ಲಿ ಕರ್ಣ ನಿಂತಿರ್ತಾನೆ. ಅವನಿಗೆ ಗೊತ್ತಿರಲ್ಲ ಕರ್ಣ ನನ್ನ ಅಗ್ರಜ ಅಂತ. ಆದ್ರೂ ಕರ್ಣನ ನೋಡಿದ್ರೆ ಏನೋ ಒಂದು ರೀತಿ ಸೆಂಟಿಮೆಂಟ್ ಒಳಗಡೆ, ಕರ್ಣನ ಮೇಲೆ ಕೈ ಮಾಡುವ ಮನಸ್ಸೇ ಬರ್ತಿಲ್ವಲ್ಲ, ಈ ನನ್ನ ಮನಸ್ಸಿಗೆ ಏನಾಗಿದೆ ಅಂತ. ಸಾವಿರಾರು ಜನ ಇರ್ತಾರೆ. ಆಗ ತನ್ನ ಗಾಂಡೀವ ಬಿದ್ದೋಗ್ಬಿಡುತ್ತೆ. ಅರ್ಜುನ ಅಳ್ತಾ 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 ಹಿಂಗೆ ಕತ್ತು ಬಗ್ಗಿಸ್ತಾನೆ. ಈಗ ಚಿಕ್ಕ ಮಕ್ಕಳು ಹತ್ರ ತಾಯಂದ್ರು ಏನ್ ಮಾಡ್ತಾರೆ, ಏ ಪುಟ್ಟ ಅಳ್ಬಾರ್ದು ಕಂದ, ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿ ಪಾರ್ಥ, ಪಾರ್ಥನಿಗೆ ಕೃಷ್ಣ ಹೇಳ್ದ, ಏ ಪಾರ್ಥ ಏನ್ ಮಾಡ್ತಿದ್ಯಾ ರಣರಂಗದಲ್ಲಿ ಅಳ್ತಾರ ಅಂತ ಹೇಳಿ ಅವನು ಎರಡು ಕೈ ಇರುತ್ತಲ್ಲ ಹಿಂಗೆ ಹಿಂಗ್ ಬಗ್ಸಿರ್ತಾನೆ, ತನ್ನ ಅಳ್ತಾ ಇರ್ತಾನೆ. ಗಾಂಡೀವ ಬಿದ್ದೋಗಿದೆ, ಕಿರೀಟ ಯಾವ ಕಡೆಗೂ ಹೊರಟೋಗಿದೆ. ಅಳ್ತಾ ಹಿಂಗೆ ಕೂತಿದ್ದಂತಹ ಪಾರ್ಥನನ್ನ ಶ್ರೀಕೃಷ್ಣ ಈ ಚಿನ್ನಿರುತ್ತಲ್ಲ ಇದನ್ನ ಹಿಂಗ್ ಎಳೆದು ಹಿಂಗೆ ಲಿಫ್ಟ್ ಮಾಡ್ತಾನೆ, ಪಾರ್ಥ ಅಂತ. ಆಗ ಹಿಂಗೆ ಅರ್ಜುನ ನೋಡ್ತಾನೆ, ವಿಶ್ವರೂಪ ದರ್ಶನ ಕಾಣಿಸ್ಬಿಡುತ್ತೆ. ಎಲ್ಲ ಸಾಗರಗಳು ಎಲ್ಲವೂ ಕೂಡ ಕೃಷ್ಣನಲ್ಲಿದೆ. ಕೃಷ್ಣನಿಂದಲೇ ಜಗತ್ತು ಬಂದಿದೆ, ಕೃಷ್ಣನ ಒಳಗಡೆ ಜಗತ್ತು ಲಯ ಆಗ್ತಿದೆ. ಈ ದೃಶ್ಯವನ್ನ ಸಾಕ್ಷಾತ್ ಅರ್ಜುನ ನೋಡ್ತಾನೆ. ಆದ್ರೆ ಭಯಾನಕವಾಗಿರುತ್ತೆ ಈ ಮೂರೇ ಸೆಕೆಂಡು ಅರ್ಜುನ ನೋಡೋದು. ಆಮೇಲೆ ಆಗೋದಿಲ್ಲ ಕೃಷ್ಣ, ನೀನು ನಾರ್ಮಲ್ ಆಗಿ ಬಾರಪ್ಪ ಅಂತ ಹೇಳಿದಾಗ ಕೃಷ್ಣ ತಕ್ಷಣ ಸಾರಥಿ ಆಗ್ಬಿಡ್ತಾನೆ. ಆ ಮೂರು ಸೆಕೆಂಡಲ್ಲಿ ಏನು ನಡೀತು ಅನ್ನೋದನ್ನ ವ್ಯಾಸರು ನಮಗೆ ಅರ್ಥ ಆಗ್ಲಿ ಅಂತ ಹದಿನೆಂಟು ಅಧ್ಯಾಯಗಳಲ್ಲಿ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಕೃಷ್ಣ ಏನ್ ಕೇಳ್ದ, ಅದಕ್ಕೆ ಇವನ್ ಹೇಳ್ದ, ಪಾರ್ಥ ಏನ್ ಪ್ರಶ್ನೆ ಮಾಡ್ತಾನೆ ಅಂತ. ಸೊ ಈ ಭಗವದ್ಗೀತೆಗೆ ನಮ್ಮ ಶಂಕರಾಚಾರ್ಯರು ಭಾಷ್ಯವನ್ನ ಬರೆದಿದ್ದಾರೆ. ಭಾಷ್ಯ ಅಂದ್ರೆ ಟೆಕ್ಸ್ಟ್. ತಕ್ಷಣ ಕಬ ಕಬ್ಬಿಣದ ಕಡಲೆ ಬ್ರಹ್ಮಸೂತ್ರಗಳು ಓದಿದ್ರೆ ಐನೂರ ಐವತ್ತೈದು ಬ್ರಹ್ಮಸೂತ್ರಗಳಿದೆ. ಅದರಲ್ಲಿ ನಿಮಗೆ ನಿಮ್ಮ ಮನಸ್ಸಿಗೆ ದಕ್ಕೋದಕ್ಕಾಗೋದೇ ಇಲ್ಲ. ಅದಕ್ಕೆ ಒಂದು ಟೆಕ್ಸ್ಟ್ ಬೇಕು, ಏನ್ ಹಾಗಂದ್ರೆ ಅಂತ. ಅದನ್ನ ಆಚಾರ್ಯ ಶಂಕರರು ಬರೆದಿದ್ದಾರೆ. ಮತ್ತೆ ಭಗವದ್ಗೀತೆಯ ಬಗ್ಗೆ ಎಲ್ಲರೂ ಕೂಡ, ಎಲ್ಲ ಋಷಿಮುನಿಗಳು ಕೂಡ ಇದೊಂದು ಜ್ಞಾನ ಇರುವಂತಹ ಒಂದು ಅದ್ಭುತವಾದ ಕೃತಿ ಅಂತ ಒಪ್ಕೊಂಡಿದ್ದಾರೆ. ವೇದವ್ಯಾಸರ ಮಾಸ್ಟರ್ ಪೀಸ್ ಭಗವದ್ಗೀತೆ. ಅಂಡ್ ಭಗವದ್ಗೀತೆಯನ್ನು ಓದಿದರೆ ನಮಗೆ ಸ್ವರ್ಗ ಹೇಗೆ ಸಿಗುತ್ತೆ ಅಂದ್ರೆ ಎಲ್ಲ ಮೋಹ ನಷ್ಟ ಆಗ್ಬಿಡುತ್ತೆ ಅಂತ.
ಕೃಷ್ಣ ಇದರಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾನೆ, ಎಕ್ಸ್ಪೆಕ್ಟೇಷನ್ ಅನ್ನೋದೇ ಹರ್ಟ್ ಮಾಡುತ್ತೆ ನಿಂಗೆ. ಏನಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಹರ್ಟ್ ಆಗುತ್ತೆ ನಿಂಗೆ. ನಿನಗೆ ಹರ್ಟ್ ಆದ್ರೆ ನಿನಗೆ ಸಮಾಧಾನ ಮಾಡೋದು ನಾನೇ. ಯೋಗಕ್ಷೇಮಂ ವಹಾಮ್ಯಹಂ, ನಿಮ್ಮ ಯೋಗಕ್ಷೇಮ ನನ್ನದೇ. ಸರ್ವದೇವ ನಮಸ್ಕೃತ್ಯ ಕೇಶವಂ ಪ್ರತಿಗಚ್ಚತಿ. ನೀವು ಯಾವುದೇ ದೇವ್ರಿಗೆ ನಮಸ್ಕಾರ ಮಾಡಿದ್ರು ಸಲ್ಲದ ಕೊನೆಗೆ ಕೃಷ್ಣನಿಗೆ. ಯಾಕೆಂದ್ರೆ Krish Krishna is the most practical god. ಕೃಷ್ಣನ ಹತ್ರ ನಾನ್ಸೆನ್ಸ್ ಇಲ್ಲ. ನಾನು ನಿನಗೆ ಕಣ್ಮುಚ್ಚಿದಾಗ ಚುಮ್ ಅಂತ ಹೇಳಿ ಒಂದೇನೋ ಕೊಟ್ಬಿಡ್ತೀನಿ, ಇಲ್ಲ. Is very practical. ಹೇಳ್ತಾನೆ, ನೀನ್ ಹಾರ್ಡ್ ವರ್ಕ್ ಮಾಡು, ನೀನ್ ಕಷ್ಟಪಡು, ನಿನ್ನ ಹಿಂದೆ ಆಶೀರ್ವಾದ ಕೊಡೋಕೆ ನಾನಿರ್ತೀನಿ ಅಷ್ಟೇ. That is my role. ನಾನು ನಿನಗೆ ಯಾವತ್ತೂ ಫಲ ಕೊಡಲ್ಲ. ನೀನ್ ನನ್ನ ಹತ್ರ ಬಂದು ನನಗೆ ಬೆನ್ಸ್ ಕೊಡು, ಒಳ್ಳೆ ಮಕ್ಕಳು ಕೊಡು, ಒಳ್ಳೆ ಹೆಂಡತಿ ಕೊಡು, ನಾನು ನಿನಗೆ ಕೊಡಲ್ಲ. ನೀನು ಆನೆಸ್ಟಿಯಿಂದ ಇದ್ರೆ ನಿನಗೆ ಏನ್ ಸಿಗಬೇಕು ಅದು ಸಿಗುತ್ತೆ, ಹಿಂದೆ ಮಾತ್ರ ನಾನು ನಿಂತಿರ್ತೀನಿ ಅಷ್ಟೇ ಕೃಷ್ಣನ commitment. I will be behind you, but I will not work for you. You have to work for yourself. And that is the greatest message. ಅದಕ್ಕೆ ಕೃಷ್ಣ ನಮ್ಗೆ ಬಹಳ ಇಷ್ಟ ಆಗುವಂಥದ್ದು. ಉಪನಿಷತ್ಗಳ ಬಗ್ಗೆ, ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಕತೆಗಳನ್ನ ನಾನು ಶ್ರೀ ಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ ಅಲ್ಲಿ ಮಕ್ಕಳಿಗೆ ಹೇಳಿದಾಗ ಆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಕತೆ ಹೇಳಿ ನನ್ನ ಪೀರಿಯಡ್ ಮುಗಿಸಿ ಬೇರೆ ಮೇಷ್ಟ್ರು ಬಂದು ನಿಂತಿದ್ರು ನನ್ನ ಕತೆ ಸರ್ ಇನ್ನೊಂಚೂರು ಹೇಳಿ ಕತೆ, ಬರೀ ಕತೆ ಕೇಳಬೇಕು ಬೇಸಿಕಲಿ ಅಷ್ಟೇ. ಸೊ ಮತ್ತೆ ಇನ್ನೊಂದೇನೆಂದ್ರೆ, ಈ ಶಾಲೆ ಮಹಾರಾಜರು ಓಡಾಡಿದಂಥ ಶಾಲೆ. ನಾನು ಈ ಶಾಲೆನ ಶ್ರೀವತ್ಸ ಪ್ರಿನ್ಸಿಪಲ್ ಸರ್ ಅವರು ಕೇಳಿದಾಗ ಅದರ ಇತಿಹಾಸ ನೋಡಿದ್ರೆ ಎಂಥ ಒಂದು ಅದ್ಭುತವಾದ ಶಾಲೆ ಅಂದರೆ, it is something which is very unique. ಎಷ್ಟು ಹಚ್ಚ ಹಸುರಿದೆ, ಒಳ್ಳೆ ಕ್ಯಾಂಪಸ್ ಇದೆ. ಇವತ್ತೆಲ್ಲ ಏನು ಮಾಡ್ತಾರೆ ಶಾಲೆಗಳಲ್ಲಿ, ಗ್ರೀನ್ ಕಡಿಮೆ, ಬಿಲ್ಡಿಂಗ್ ಜಾಸ್ತಿ ಇರುತ್ತೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಬಿಡೋದು, ಮರನೇ ಇರಲ್ಲ, ಆಟ ಆಡೋಕ್ಕೆ ಗ್ರೌಂಡೇ ಇರಲ್ಲ. ಆದರೆ ನಮ್ಮ ಶಾಲೆನಲ್ಲಿ ಸಮ ಪ್ರಮಾಣದಲ್ಲಿ ಎಲ್ಲೂ ಇದೆ, ಎಲ್ಲದೂ ಕೂಡ ಇದೆ. ಮಹಾರಾಜರು ಓಡಾಡಿದಂತಹ ಪುಣ್ಯವಾದ ಶಾಲೆ ಇದು. ಸಂಸ್ಕೃತಿ, ಧರ್ಮ, ಇದಕ್ಕೆಲ್ಲ ಹೆಸರು ನಮ್ಮ ಮೈಸೂರು. ಇತಿಹಾಸವನ್ನ ಮರೆತ್ರೆ ಯಾರೂ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ. ಇತಿಹಾಸವನ್ನ ಮರಿಬಾರ್ದು ಅಂದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇತಿಹಾಸವನ್ನ ಸಾರಿ ಸಾರಿ ಹೇಳುವಂತಹ ಶ್ರೀ ಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸಿಗೆ ಸೇರ್ಕೊಳ್ಳೇಬೇಕು. ಆ್ಯಂಡ್ ಅಡ್ಮಿಷನ್ಸ್ ಓಪನ್ ಆಗಿದೆ. ಈ ಶಾಲೆ ಮಹಾರಾಜರಿಂದ ಹಿಡಿದು ಎಲ್ಲ ಇತಿಹಾಸವನ್ನ, ಎಲ್ಲ ಆಕ್ಟಿವಿಟಿಗಳನ್ನ, ವಿಜ್ಞಾನವನ್ನ ಹೇಳುವಂಥ ಒಂದು ಶಾಲೆ. ಈ ಶಾಲೆ ಯಾಕೆ ನಾನು ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಅನ್ಯಥಾ ಭಾವಿಸ್ಬೇಡಿ. ಇಂಥ ಶಾಲೆಗಳನ್ನು ಉಳಿಸೋದು ನಮ್ಮ ಜವಾಬ್ದಾರಿ. ಮಹಾರಾಜರ ಆಶಯ, ಮೈಸೂರಿಗರಾಗಿ ನಾವು, ಪ್ರಜೆಗಳಾದ ನಾವು ಅದನ್ನು ಪಾಲಿಸ್ಬೇಕು. ಅವರ ಏನು ವಿಷನ್ ಇತ್ತು ಎಜುಕೇಷನ್, ಶಿಕ್ಷಣ ದೃಷ್ಟಿನಲ್ಲಿ, ಅದನ್ನು ನಾವೆಲ್ಲರೂ ಸಾಕಾರಗೊಳಿಸ್ಬೇಕು ಅಂತ ಹೇಳಿ ಶ್ರೀ ಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ ಅಂತ ನನಗೆ ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ನಮ್ಮ ಭಾರತಿ ಮೇಡಮ್ ಅವರು ಕಾರಣೀಭೂತರು, ಅವ್ರಿಗೆ ವಂದಿಸ್ತಾ, ಮತ್ತು ಈ ಒಂದು ಸಂಸ್ಥೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಾವು ವೃದ್ಧರ ಜೊತೆ ಮಾತುಕತೆ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ.
ಏನಂದ್ರೆ ಮನೆಯಲ್ಲಿ ಏನಾಗಿದೆ ಇವತ್ತು, ಅಪ್ಪ ಅಮ್ಮ ಅಂದ್ರೆ ಒಂದ್ ರೀತಿ ಏನೋ ಒಂಥರ ಇರಿಟೇಷನ್ ಆಗುತ್ತೆ ಯಂಗರ್ ಜನರೇಷನ್ಗೆ. ಅವ್ರಿಗೆ ಒಂದು ಬುದ್ಧಿ ಹೇಳ್ಬಾರ್ದು, ಇಪ್ಪತ್ನಾಲ್ಕು ಗಂಟೆ ಮೊಬೈಲಲ್ಲೇ ಇರಬೇಡಪ್ಪ ಅಂತ ಒಂದು ಬುದ್ಧಿ ಹೇಳಿದ್ರೆ ಇರಿಟೇಷನ್ ಅವ್ರಿಗೆ. ಹಿರಿಯರ್ ಏನ್ ಹೇಳಿದ್ರು ಇರಿಟೇಷನ್ ಆಗ್ತಿದೆ. ಆದ್ರೆ ಭಾರತ ಹೀಗಿತ್ತಿಲ್ಲ. ಹಿರಿಯರ್ ಏನಾದ್ರೂ ಒಂದು ವಾಕ್ಯ ಹೇಳಿದ್ರೆ ಪ್ರಾಣ ಕೊಡುವಂತ ಯಂಗ್ಸ್ಟರ್ಸ್ ಇದ್ರು ನಮ್ಮ ದೇಶದಲ್ಲಿ. ನಮ್ಮ ದೇಶ ಹೀಗಿತ್ತೇ ಇಲ್ಲ. ಹಿರಿಯರ್ ಏನ್ ಹೇಳಿದ್ರು ವೇದವಾಕ್ಯ, ಹಿರಿಯರ್ ಅಂದ್ರೆ ಹಿರಿಯರು, ಗೌರವ ಕೊಡ್ಬೇಕು ಅಂತ ಅದು ಅದು ನಮ್ಮ ಡಿ ಎನ್ ಎನಲ್ಲಿತ್ತು. ಆದ್ರೆ ನಮ್ಮ ದೇಶ ಯಾಕೆ ಹಿಂಗಾಗೋಯ್ತು? ಇವತ್ತಿನ ಯಂಗ್ಸ್ಟರ್ಸ್ ಯಾಕೆ ಹಿರಿಯರಿಗೆ ಗೌರವವನ್ನ ಕೊಡಲ್ಲ ಅಂದ್ರೆ, education is the main reason. ವಿದ್ಯೆ ಹೇಳ್ಕೊಡೋ ಗುರುಗಳು ಇದನ್ನೇನು ಹೇಳೋದೇ ಇಲ್ಲ, ಎಲ್ಲ ಕಮರ್ಷಿಯಲೈಸ್ಡ್ ಆಗಿ ನೋಡ್ತಾರೆ. ಹಾಗಾಗಿ ನಮ್ಮ ಸಂಸ್ಕೃತಿ ಮತ್ತೆ ಮೆಕಾಲೆ ಶಿಕ್ಷಣ ಪದ್ಧತಿ ಯಾವತ್ತು ಈ ದೇಶಕ್ಕೆ ಬಂತು, ನಮ್ಮ ಶಿಕ್ಷಣ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಕುಟುಂಬದ ಪದ್ಧತಿ ಹೆಂಗಿತ್ತು ಗೊತ್ತಾ? ಹಿಂದೆ ಭಾರತದಲ್ಲಿ ಅಪ್ಪ ಅಮ್ಮ ಊಟ ಮಾಡ್ತಿರ್ಬೇಕಾದ್ರೆ ಮಕ್ಕಳು ಅದಕ್ಕೆ ಅಣಿ ಮಾಡ್ತಾ ಇದ್ರು. ಅಪ್ಪ ಅಮ್ಮನ ಊಟ ಹಾಕದೆ ಮಕ್ಕಳು ಊಟನೇ ಮಾಡ್ತಿತ್ತಿಲ್ಲ. ನಾನು ಸುಮಾರು ಹಾಸ್ಟೆಲ್ಗಳ ಒಂದು ಸಂಸ್ಕೃತಿನಲ್ಲಿ ಒಂದು ನೂರು ವರ್ಷದ ಪುಸ್ತಕ ತಗೊಂಡು ಹೋದೆ. ಫಸ್ಟು ಮಕ್ಕಳು ಊಟ ಮಾಡ್ಬೇಕಂದ್ರೆ ಫಸ್ಟ್ ಕೇಳ್ತಾ ಇದ್ರು, ಅಪ್ಪ ನಿಂದು ಊಟ ಆಯ್ತಾ, ಏನಾದ್ರೂ ತಂದ್ಕೊಡ್ಲಾ? ಆಮೇಲೆ ಅಪ್ಪನ್ಗೆ ಒಂದ್ ಸ್ವಲ್ಪ ಕಾಲು ಒತ್ತಿ ಸೇವೆ ಮಾಡಿ ಆಮೇಲೆ ಮಕ್ಕಳು ಊಟಕ್ಕೆ ಕೂತ್ಕೊಂತಾ ಇದ್ರು. That was our culture. ಇಡೀ ಭಾರತ ಹಾಗೆ ಇತ್ತು, ಇಡೀ ಭಾರತ ಹಾಗಿತ್ತು. ನಮ್ಮನ್ನು ಹಾಳು ಮಾಡಿದ್ರು, ತಲೆಗೆ ಏನೇನೋ ತುಂಬಿದ್ರು, ಎಲ್ಲ ಮಾಡಿದ್ರು. ಪರವಾಗಿಲ್ಲ, ಮತ್ತೆ ನಾವು ಅದೇ ಭಾರತವನ್ನ ಕಟ್ಟುವಂತಹ ಒಂದು ಸಂಕಲ್ಪ ನಾನಂತೂ ತಗೊಂಡಿದ್ದೀನಿ. ನಾನು ಅದೇ ಭಾರತ ನೋಡ್ಬೇಕು. ನಾನು ಆ ಭಾರತ ನೋಡ್ಬೇಕು ಅಂದ್ರೆ ನಾನು ಅದಕ್ಕೆ ಆರ್ಜೆ ಆಗಿ ಆರಾಮಾಗಿ ಸೆಲೆಬ್ರಿಟೀಸ್ ಜೊತೆ ಪಾರ್ಟಿಗಳನ್ನ ಅಟೆಂಡ್ ಮಾಡ್ಕೊಂಡು ಹೇಗೋ ಇದ್ದ ನನ್ನ ಬದುಕು ಇವತ್ತು ನಾನು ಡಿಸೈಡ್ ಮಾಡ್ತೀನಿ, ಶಾಲೆಗಳಿಗೆ ಹೋಗ್ಬೇಕು, ಪಾಠ ಮಾಡಬೇಕು, ಭಗವದ್ಗೀತೆ, ರಾಮಾಯಣ, ಉಪನಿಷತ್ತು, ಸಂಸ್ಕೃತಿ ಎಲ್ಲ ಹೇಳ್ಬೇಕು ಅಂತ. ಸುಮಾರು ನಾಲ್ಕು ಶಾಲೆಯವರು ಅವಕಾಶ ಕೊಟ್ಟಿದ್ದಾರೆ. ನಾನು ಎಲ್ಲದನ್ನೂ ತ್ಯಾಗ ಮಾಡ್ತೀನಿ, ಆದರೆ ನನ್ನ ಸಂಸ್ಕೃತಿ, ನನ್ನ ಧರ್ಮಕ್ಕೆ ಮಾತ್ರ ಕಾಂಪ್ರಮೈಸ್ ಯಾವತ್ತೂ ಆಗಿಲ್ಲ. This is my land. ಅದಕ್ಕೋಸ್ಕರನೇ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿ ಎಲ್ಲರಿಗೂ ಭಗವದ್ಗೀತೆ, ಎಲ್ಲರಿಗೂ ಈ ವಿಚಾರ ನನಗೆ ತಿಳಿದಷ್ಟು. ನಾನು ಪ್ರೊಫೆಸರ್ ಕೆ ಕೇಶವಮೂರ್ತಿ ಅವರ ಶಿಷ್ಯ. ಭಾರತ ಭಾರತೀಯ ಸಂಸ್ಕೃತಿ ವಿದ್ಯಾಕೇಂದ್ರದಲ್ಲಿ ನಮ್ಮ ಗುರುಗಳು ತುಂಬ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಯಲ್ಲಿ ಕನಿಷ್ಠ ಪಕ್ಷ ಭಗವಂತ ನನಗೆ ಕೃಷ್ಣ ಒಂದು ಪರ್ಸೆಂಟ್ ಮಾಡುವಷ್ಟು ಶಕ್ತಿ ಕೊಟ್ಟರೆ ನನ್ನ ಬದುಕು ಸುಕೃತ ಸಾರ್ಥಕ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈ ಬದುಕು ಇರೋದು ಭಗವಂತನಿಗೋಸ್ಕರ, ಮತ್ತೆ ಭಾರತ ಇರಬೇಕು, ನಮ್ಮ ಹಿಂದೂ ಸನಾತನ ಧರ್ಮ ಉಳಿಬೇಕು ಅಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ಮುಂದಿನ ಜನರೇಷನಿಗೆ ನಾವು ತಗೊಂಡು ಹೋಗ್ಬೇಕು. ಸ್ವಲ್ಪ ಕಷ್ಟ, ಬಟ್ ಇಷ್ಟಪಟ್ಟು ಮಾಡಿದ್ರೆ ಕೃಷ್ಣ ನನ್ನ ಬೆನ್ನ ಹಿಂದೆ ಇದ್ದಾನೆ ಅನ್ನೋ ನಂಬಿಕೆ ಬಹಳ ಇದೆ ನನಗೆ. ಆ ನಂಬಿಕೆನೇ ನನ್ನನ್ನು ಬದುಕಿಸಿರೋದು. ಆ ನಂಬಿಕೆ ನಮ್ಮೆಲ್ಲರನ್ನ ಜೊತೆ ಇದ್ರೆ ಆ ನಂಬಿಕೆನೇ ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗುತ್ತೆ. ಇದು ಭಾರತ. ಭಾರತದಲ್ಲಿ ಯಾವುದು ಫೇಕ್ ಇಲ್ಲ.
ನಾಟಕಗಳಿಲ್ಲ ವೇದ ಮತ್ತೆ ಶಾಸ್ತ್ರಗಳಲ್ಲಿ. ನಾನು ನೀನು ನನಗೆ ಗೌರವ ಕೊಟ್ಟರೆ ನಿನಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ, ಯಾವ ನಾಟಕನೂ ಇಲ್ಲ. ಕ್ರೂಯಲ್ ಪ್ರಾಕ್ಟಿಕಾಲಿಟಿನ ಕತೆಗಳ ಮೂಲಕ ಹೇಳೋ ಉಪನಿಷತ್ಗಳು, ಕುಟುಂಬ ವ್ಯವಸ್ಥೆಯನ್ನ ಹೇಳುವಂತಹ ಮಹಾಭಾರತ, ಭ್ರಾತೃತ್ವದ ಸಂದೇಶ ಕೊಡುವಂತಹ ರಾಮಾಯಣ, ಆತ್ಮವಿದ್ಯೆಗಳ ಬಗ್ಗೆ ಹೇಳೋ ವೇದಗಳು, ಇದಿಷ್ಟನ್ನ ನಾವು ಅಧ್ಯಯನ ಮಾಡಲೇಬೇಕು. ಇರ್ರೆಸ್ಪೆಕ್ಟಿವ್ ನಾವು ಯಾರು ಆಗಿರಲಿ, ನಾವು ಇದನ್ನು ಅಧ್ಯಯನ ಮಾಡಿದ್ರೆ ನನಗೆ ಹೆಮ್ಮೆ ಫೀಲ್ ಆಗುತ್ತೆ, ನಾನು ಭಾರತದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಹೇಳಿ. ಸೊ ಈ ಮಾತನ್ನು ಹೇಳ್ತಾ ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದರೆ ಕಾಂಪಿಟೇಷನ್ಗೆ ತಾವೆಲ್ಲರೂ ಬಂದಿದ್ದೀರಿ. ನನಗಿಷ್ಟು ಸಮಯ ಕೊಟ್ಟಂತಹ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಕೃತಜ್ಞತೆಗಳು. ನಾನು ಕಡೆದಾಗಿ ಒಂದು ವಿಚಾರ ಹೇಳ್ತೀನಿ, ಜಗತ್ತಲ್ಲಿ ಏನು ಬೇಕಾದ್ರೂ ಆಗಲಿ, ನಮ್ಮ ಸನಾತನ ಧರ್ಮವನ್ನು ಕತ್ತಿ ಹಿಸ್ಕುವಂಥ ಪ್ರಯತ್ನಗಳು ಎಲ್ಲ ಕಡೆಯಿಂದ ಆಗ್ತಿದೆ. ಅದಕ್ಕೆ ನಾವು ಬಿಡಬಾರ್ದು. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಇದನ್ನು ಉಳಿಸ್ಲೇಬೇಕು. This is ನಾವು ಲಾಸ್ಟ್ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀವಿ. ನಂಗೆ ಗೊತ್ತು ಕಲಿಯುಗದಲ್ಲಿ ರಾಕ್ಷಸರು ಬಾ ಭಾರಿ ಇರ್ತಾರೆ ಅಂತ, ಆದರೆ ಕಲಿಯುಗದಲ್ಲಿ ಭಕ್ತಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ನಮ್ಮ ಋಷಿಗಳು. ಯಾವ್ಯಾವ ಯುಗದಲ್ಲಿ ಜನ್ಮಾಂತರ ತಪಸ್ಸಿಂದ ಭಗವಂತ ಸಿಗಕ್ಕೆ ಸಾಧ್ಯ ಇಲ್ಲವೋ, ಕಲಿಯುಗದಲ್ಲಿ ನಾಮ ಸಂಕೀರ್ತನೆ ಮಾಡಿದ್ರೆ ಅವನು ಸಿಗ್ತಾನೆ. ಅಷ್ಟು ಸುಲಭವಾದ ಯುಗ ಇದು. ಈ ಯುಗದಲ್ಲಿ ಧರ್ಮ ಒಂದು ಕಾಲಲ್ಲಿ ನಿಂತಿದೆ. ಆದರೆ ನಮ್ಮ ಪ್ರಯತ್ನದಿಂದ ಆ ಧರ್ಮವನ್ನು ಕಾಪಾಡುವಂತಹ ಪ್ರಯತ್ನ ನಾವೆಲ್ಲರೂ ಮಾಡೋಣ. ನಾವಿರ್ತೀವೋ ಬಿಡ್ತೀವೋ, ಆದರೆ ಸನಾತನ ಹಿಂದೂ ಸಂಸ್ಕೃತಿ ಇರಬೇಕು. ನಮ್ಮ ಜ್ಞಾನ ಪರಂಪರೆ, ನಮ್ಮ ಋಷಿಗಳು ಕೊಟ್ಟ ಈ ಆಸ್ತಿ ಇದೆಯಲ್ಲ, ಇದಕ್ಕೆ ನಾವೆಲ್ಲರೂ ಭಾಜನರಾಗಬೇಕು. ಇದನ್ನು ಉಳಿಸ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ತ್ಯಾಗ ಬೇಕು. ನಾವು ತ್ಯಾಗ ಮಾಡಿದ್ರೆ ಅಮೃತ ಸಿಗೋದು, ತ್ಯಾಗ ಮಾಡಲಿಲ್ಲ ಅಂದ್ರೆ ಏನೂ ಸಿಗೋಲ್ಲ, ಶಾಸ್ತ್ರಿಗಳೇ ಹೇಳಿದ್ದು. ಸೊ ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್.